ಇಡೀ ಬೆಂಗಳೂರೇ ಬೆಚ್ಚಿ ಬೀಳುವಂತಹ ಘಟನೆ ಇವತ್ತು ವಯಾಲಿ ಕಾವಲ್ನಲ್ಲಿ ಬೆಳಕಿಗೆ ಬಂದಿದೆ. 30 ಪೀಸು, 20 ದಿನದ ಸೀಕ್ರೆಟ್ ಡೆಡ್ಲಿ ಮರ್ಡರ್. ಒಂಟಿ ಮಹಿಳೆ ಹತ್ಯೆಗೆ ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದಿದೆ. ವಯಾಲಿ ಕಾವಲ್ನ ಪೈಪ್ಲೈನ್ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. 30 ಪೀಸ್ ಮಾಡಲಾಗಿತ್ತು ಮೃತದೇಹವನ್ನ. ಬೆಂಗಳೂರಿನ ಹೊರ ರಾಜ್ಯದ ಮಹಿಳೆ ಮಹಾಲಕ್ಷ್ಮಿಯ ಹತ್ಯೆ ಆಗಿದೆ. ಹೊರ ರಾಜ್ಯದ ಮಹಿಳೆ ಬೆಂಗಳೂರಲ್ಲಿ ಬಂದು ವಾಸ ಆಗಿದ್ಲು, ಆಕೆಯ ಹತ್ಯೆ ಆಗಿದೆ. ಮಹಾಲಕ್ಷ್ಮಿ ಶವ ಪೀಸ್ ಮಾಡಿ ಫ್ರಿಡ್ಜ್ ನಲ್ಲಿ ಇಟ್ಟಿದ್ದ ಹಂತಕ. ಮೃತದೇಹವನ್ನ 30ಕ್ಕೂ ಹೆಚ್ಚು ಪೀಸ್ಗಳನ್ನ ಮಾಡಿರುವಂತಹ ಆರೋಪಿ ನೆಲಮಂಗಲದಲ್ಲಿ ನೆಲೆಸಿದ್ದಾರೆ ಮೃತ ಮಹಿಳೆಯ ಗಂಡ. ವಯಾಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿ ಒಬ್ಬಂಟಿಯಾಗಿ ವಾಸ ಮಾಡ್ತಾ ಇದ್ಲು. ಮಹಿಳೆ ಕೊಲೆಗೆ ವಯಾಲಿ ಕಾವಲ್ನ ಜನ ಬೆಚ್ಚಿ ಬಿದ್ದಿದ್ದಾರೆ. ವಯಾಲಿ ಕಾವಲ್ ಜನ ಮಾತ್ರ ಅಲ್ಲ, ಇಡೀ ಬೆಂಗಳೂರೇ ಬೆಚ್ಚಿ ಬಿದ್ದಿದೆ ಈ ಘಟನೆಯಿಂದ. ಮೃತದೇಹವನ್ನ 30ಕ್ಕೂ ಹೆಚ್ಚು ಪೀಸ್ ಮಾಡಿ ಅದನ್ನ ಫ್ರಿಡ್ಜ್ ಒಳಗಿಡಲಾಗಿತ್ತು. ವಯಾಲಿ ಕಾವಲ್ನ ಪೈಪ್ಲೈನ್ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಈಗಾಗಲೇ ಪೊಲೀಸರು ಸ್ಥಳಕ್ಕೆ ಹೋಗಿ ವಿಚಾರಣೆ ನಡೆಸ್ತಾ ಇದ್ದಾರೆ ಅಕ್ಕಪಕ್ಕದವ್ರನ್ನ. ಎಷ್ಟು ದಿನದಿಂದ ಇಲ್ಲಿ ವಾಸ ಆಗಿದ್ರು, ಯಾರೆಲ್ಲ ಬಂದ್ ಮಾತನಾಡ್ತಾ ಇದ್ರು ಆಕೆ ಜೊತೆಯಲ್ಲಿ, ಆಕೆ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ಲು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದಿದ್ದಾರೆ. ಜೊತೆಗೆ ಸುತ್ತಮುತ್ತಲಿನ ಸಿಸಿಟಿವಿ ಕ್ಯಾಮೆರಾಗಳ ದೃಶ್ಯಗಳನ್ನ ಸಹ ಈಗ ವಶ ಪಡೆದು ಪರಿಶೀಲನೆ ನಡೆಸುವಂತ ಕೆಲಸ ಆಗ್ತಾ ಇದೆ ಪೊಲೀಸರಿಂದ. ಒಂಟಿ ಮಹಿಳೆಯನ್ನ ಈ ರೀತಿಯಾಗಿ ಹತ್ಯೆ ಮಾಡಿ 30ಕ್ಕೂ ಹೆಚ್ಚು ಪೀಸ್ ಮಾಡಿ ಮೃತದೇಹವನ್ನ ಫ್ರಿಡ್ಜ್ ಅಲ್ಲಿ ಇಡಲಾಗಿತ್ತು. ವಿಪರೀತ ವಾಸನೆ ಬರ್ತಾ ಇತ್ತು. ಹಾಗಾಗಿ ಅಲ್ಲಿದ್ದಂತಹ ಸ್ಥಳೀಯರು ಪೊಲೀಸರಿಗೆ ಹಾಗೆ ಮಹಿಳೆಯ ಪೋಷಕರಿಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ತಕ್ಷಣ ಪೊಲೀಸರು ಬಂದು ಮನೇಲಿ ನೋಡಿದ್ರೆ ಫ್ರಿಡ್ಜ್ ಅಲ್ಲಿ ಶವ ಪತ್ತೆಯಾಗಿದೆ. ತುಂಡು ತುಂಡು ಮಾಡಿ ಶವವನ್ನ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದಾನೆ ಕೊಲೆ ಆರೋಪಿ. ಬೆಂಗಳೂರಲ್ಲಿ ನಡೆದಿರುವಂತಹ ಡೆಡ್ಲಿ ಮರ್ಡರ್ ಇದು. ಅಲ್ಲಿರುವಂತಹ ಸ್ಥಳೀಯರು ಹೇಳ್ತಾ ಇರೋದು, ಆಕೆ ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಬೆಳಗ್ಗೆ 10 ಗಂಟೆಗೆ ಹೋದ್ರೆ ರಾತ್ರಿ 9 ಗಂಟೆಗೆ ಬರ್ತಾ ಇದ್ಲು, ಎಲ್ಲರ ಜೊತೆಗೂ ಚೆನ್ನಾಗೆ ಮಾತನಾಡ್ತಾ ಇದ್ಲು, ಆದ್ರೆ ಹೆಚ್ಚಿನ ಮಾಹಿತಿ ಆಕೆ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಮಾಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಮೃತ ಮಹಾಲಕ್ಷ್ಮಿ ಮಾಲ್ ನಲ್ಲಿ ಕೆಲಸ ಮಾಡ್ತಾ ಇದ್ಲು. ಈಕೆ 5 ತಿಂಗಳಿಂದ ವಯಾಲಿ ಕಾವಲ್ನ ಬಾಡಿಗೆ ಮನೆಯಲ್ಲಿ ವಾಸ ಆಗಿದ್ಲು. ಸೆಪ್ಟೆಂಬರ್ 2ರಂದೇ ಮೃತ ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಸೆಪ್ಟೆಂಬರ್ 2ರಂದೇ ಮಹಾಲಕ್ಷ್ಮಿ ಕೊಲೆ ಮಾಡಿರುವಂತಹ ಶಂಕೆಯನ್ನ ಈಗ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಕೊಲೆಯಾಗಿ 19 ದಿನ ಆಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ನೆಲಮಂಗಲದ ಮಠದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಮಹಾಲಕ್ಷ್ಮಿ ಪತಿ ರಾಣ ಆಗಾಗ ಮಗುವನ್ನ ಕರೆದುಕೊಂಡು ಬಂದು ಭೇಟಿ ಮಾಡ್ತಾ ಇದ್ದಂತೆ ಪತಿ. ಸೆಪ್ಟೆಂಬರ್ 2ರಿಂದಲೇ ಪತಿಯ ಸಂಪರ್ಕಕ್ಕೂ ಸಹ ಪತ್ನಿ ಮಹಾಲಕ್ಷ್ಮಿ ಸಿಕ್ಕಿಲ್ಲ.
ಒಂಟಿ ಮಹಿಳೆಯ ಹತ್ಯೆ ರಹಸ್ಯವನ್ನ ಪೊಲೀಸರು ಭೇದಿಸ್ತಾ ಇದ್ದಾರೆ. ಯಾರೀ ಕೊಲೆ ಮಾಡಿರುವಂತಹ ಸಾಧ್ಯತೆ ಇದೆ, ಯಾರೆಲ್ಲ ಅವ್ರ ಮನೆಗೆ ಬರ್ತಾ ಇದ್ರು? ಯಾಕೆಂದ್ರೆ ಒಂಟಿ ಮಹಿಳೆ ಇದ್ದಿದ್ದು, ಗಂಡ ನೆಲಮಂಗಲದಲ್ಲಿದ್ರು, ಆತ ಸಹ ಆಗಾಗ ಬಂದು ಮಗುವನ್ ಕರೆದುಕೊಂಡು ಬಂದು ಮಹಾಲಕ್ಷ್ಮಿಯನ್ನ ಮಾತನಾಡ್ಸ್ ಹೋಗ್ತಾ ಇದ್ರು. ಆದ್ರೆ ಸೆಪ್ಟೆಂಬರ್ 2ರಿಂದ ಪತಿಯ ಸಂಪರ್ಕಕ್ಕೂ ಸಹ ಸಿಕ್ಕಿಲ್ಲ ಮಹಾಲಕ್ಷ್ಮಿ. ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡಿಲ್ಲ.
ನಮ್ಮ ವೈಲಿಕಾವಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು 1 BHK ಮನೆ ಇದೆ. ಮನೆ ಒಳಗೆ ಸುಮಾರು 26 ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದು 4-5 ದಿವಸ ಹಿಂದೆಯೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ದೀವಿ. FSL team ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಅಂದ್ರೆ ಐಡೆಂಟಿಫಿಕೇಶನ್ ಆಯ್ತಾ? ಮೃತ ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಷನ್ ಆಗಿದೆ.
ಹೆಸರೇನು?
ಸೊ ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂಥ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು ಇಲ್ಲಿಗೆ, ಏನು ಎತ್ತ ಅಂತೇಳಿ?
ಈಗ ಪೊಲೀಸ್ನವ್ರು ಬಂದು ಒಂದು 20 ನಿಮಿಷ ಆಯಿತು. ಸೊ ತನಿಖೆ ಆಗ್ತಾ ಇದೆ, ನಾವು ಆಮೇಲೆ ಶೇರ್ ಮಾಡ್ತೀವಿ ಇನ್ಫಾರ್ಮೇಷನ್ ಎಲ್ಲ.
ಎಲ್ಲಿ ಅವಳು, ಏನಾಯ್ತು ಸರ್?
ಡೀಟೇಲ್ಸ್ ಕೊಡ್ತೀವಿ.
ಅದು ಸಿಕ್ಕಿರುವಂಥ ಡೀಟೇಲ್ಸ್ ಸರ್, ಎಲ್ಲಿ ಆಕೆ ಎಷ್ಟು ದಿನದಿಂದ ಇಲ್ಲಿ
ಇಲ್ಲ, ಅವರು ಇಲ್ಲಿಯವರೇ, ಬಟ್ ಬೇರೆ ಬೇರೆ ಸ್ಟೇಟ್ನವರು, ಬಟ್ ಇಲ್ಲೇ ಕರ್ನಾಟಕದಲ್ಲೇ ಸೆಟ್ಲ್ ಆದವರು. ಸೊ ಹೆಚ್ಚಿನ ಮಾಹಿತಿ ಕೊಡ್ತೀವಿ, ಸಂಬಂಧಿಕರಿಗೆಲ್ಲ ಮಾತಾಡ್ಬಿಟ್ಟು ಕೊಡ್ತೀವಿ.
ಸರ್? ಮನೆ ಮಾಲೀಕರು ಯಾರು?
ಎಸ್, ಇದು ಹೆಚ್ಚುವರಿ ಪೊಲೀಸ್ ಆಯುಕ್ತರ ಹೇಳಿಕೆ. ಅದರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದೀವಿ, ಹೆಚ್ಚಿನ ಮಾಹಿತಿಯನ್ನ ಈ ಬಗ್ಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸ್ಥಳದಲ್ಲಿ ಈಗ ಪೊಲೀಸರಿದ್ದಾರೆ, ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸುತ್ತಮುತ್ತ ಇದ್ದಂತಹ ಸ್ಥಳೀಯರಿದ್ದಾರಲ್ಲ, ಅವ್ರನ್ನೆಲ್ಲ ಮಾತನಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಈಕೆ ಕೆಲಸಕ್ಕೆ ಹೋಗಿ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಜನ ನೋಡಿರ್ತಾರೆ, ಹಾಗಾಗಿ ಎಷ್ಟೊತ್ತಿಗೆ ಹೊರಗಡೆ ಹೋಗ್ತಾ ಇದ್ರು ಬರ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ, ಇವರೇ ಮಹಾಲಕ್ಷ್ಮಿ. 5 ತಿಂಗಳಿಂದ ವಯಾಲಿ ಕಾವಲ್ನಲ್ಲಿ ಬಂದು ನೆಲೆಸಿದ್ರು. ಗಂಡ ಹಾಗೆ ಮಗ ನೆಲಮಂಗಲದಲ್ಲಿದ್ರು. ಆದ್ರೆ ಈಕೆ ಮಾತ್ರ ಕೆಲಸದ ವಿಚಾರವಾಗಿ ಅನ್ಸುತ್ತೆ ಇಲ್ಲಿ ಬಂದು 5 ತಿಂಗಳಿಂದ ನೆಲೆಸಿರ್ತಾರೆ, ಒಬ್ರೇ ಇರ್ತಾರೆ. ಸೆಪ್ಟೆಂಬರ್ 2ರಂದೇ ಮಹಾಲಕ್ಷ್ಮಿ ಅವರ ಮೊಬೈಲ್ ಸ್ವಿಚ್ ಆಫ್ ಸಹ ಆಗಿದೆ. ಅವತ್ತಿಂದ ಗಂಡನ ಸಂಪರ್ಕಕ್ಕೂ ಸಹ ಸಿಕ್ಕಿಲ್ಲ. ಗಂಡ ನೆಲಮಂಗಲದಲ್ಲಿದ್ರು ಸಹ ಮಠದಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಅಲ್ಲಿದ್ರು ಸಹ ಆಗಾಗ ಮಗು ಜೊತೆಗೆ, 4 ವರ್ಷದ ಮಗು ಇದೆ ಮಹಾಲಕ್ಷ್ಮಿ ಅವರಿಗೆ, ಮಗುವನ್ನ ಕರೆದುಕೊಂಡು ಬಂದು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ರಂತೆ. ಆದ್ರೆ ಸೆಪ್ಟೆಂಬರ್ 2ರಂದೇ ಮೃತ ಮಹಾಲಕ್ಷ್ಮಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆಯಲ್ಲ, ಹಾಗಾಗಿ ಅವತ್ತೇ ಆಕೆಯ ಕೊಲೆ ಆಗಿದೆ ಅನ್ನುವಂತಹ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಕೊಲೆಯಾಗಿ ಅಲ್ಲಿ 19 ದಿನ ಆಗಿರುವಂತಹ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹರೀಶ್, ಸೆಪ್ಟೆಂಬರ್ 2ರಂದೇ ಮಹಾಲಕ್ಷ್ಮಿ ಅವರ ಮೊಬೈಲ್ ಸ್ವಿಚ್ ಆಫ್ ಆಗಿದೆಯಂತೆ. ಈ ಬಗ್ಗೆ ಮಾಹಿತಿ ಹೇಗ್ ಸಿಕ್ತು? ಅವರ ಗಂಡ ಏನಾದ್ರೂ ಹೇಳಿದ್ರೆ? ಯಾಕಂದ್ರೆ ಅವರಿಗೂ ಸಹ ಸಂಪರ್ಕಕ್ಕೆ ಸಿಕ್ಕಿಲ್ವಂತೆ. ಯಾವ ರೀತಿಯಾಗಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಹಾಗಾದ್ರೆ ಪೊಲೀಸರು?
ಪ್ರಗತಿ, ಈಗಾಗಲೇ ಮಹಾಲಕ್ಷ್ಮಿ ಮತ್ತೆ ಆತನ ಗಂಡ ಹುಕುಂ ಸಿಂಗ್ ರಾಣಾಗೆ ಈಗಾಗಲೇ ಡಿವೋರ್ಸ್ ಆಗಿರೋ ಕುರಿತು ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಆದ್ರೆ ಅವ್ರ ಇಬ್ಬರಿಗೂ ಸಹ 4 ವರ್ಷದ ಮಗು ಇತ್ತು. ಗಂಡ ನೆಲಮಂಗಲದ ಒಂದು ಮಠದಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಆದ್ರೆ 4 ವರ್ಷದ ಮಗು ಇದ್ದ ಕಾರಣದಿಂದಾಗಿ ಆಗಾಗ ಪತ್ನಿಯನ್ನ ಮಗುಗೆ ಭೇಟಿ ಮಾಡೋ ಸಲುವಾಗಿ ಆತ ಇಲ್ಲಿಗೆ ಬರ್ತಾ ಇದ್ದ. ಅಂದ್ರೆ ವಯಾಲಿ ಕಾವಲ್ನಲ್ಲಿ ಏನು ಆಕೆ ಏನು ಮಹಾಲಕ್ಷ್ಮಿ ವಾಸವಾಗಿದ್ಲು, ಈ ಒಂದು ಜಾಗಕ್ಕೆ ಬಂದು ಆತ ಭೇಟಿ ಮಾಡಿಸಿ ಹೋಗ್ತಾ ಇದ್ದ ಮಾಹಿತಿಗಳು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಸೆಪ್ಟೆಂಬರ್ 2ನೇ ತಾರೀಕಿಂದ ಆಕೆ ಫೋನ್ ಸ್ವೀಕರಿಸ್ತಾ ಇರೋದಿಲ್ಲ, ಆ ಗಂಡನ ಕಾಂಟ್ಯಾಕ್ಟ್ಗೆ ಬರ್ತಾ ಇರೋದಿಲ್ಲ. ಅನುಮಾನದಿಂದಾಗಿ ಕಂಟಿನ್ಯೂಸ್ ಆಗಿ ಫೋನ್ ಮಾಡ್ತಾ ಇರ್ತಾನೆ, ಒಂದೆರಡು ದಿನ ಬಿಟ್ಟು ಮಾಡ್ತಾ, ಕೊನೆಗೂ ಆಕೆ ಕಾಂಟ್ಯಾಕ್ಟ್ಗೆ ಸಿಗೋದೇ ಇಲ್ಲ. ಮೊಬೈಲ್ ಸೆಪ್ಟೆಂಬರ್ 2ರಿಂದಲೂ ಕೂಡ ಸ್ವಿಚ್ ಆಫ್ ಆಗುತ್ತೆ. ಹೀಗಾಗಿ ಇಲ್ಲಿ ಅಂದ್ರೆ ಆಕೆ ಇದ್ದಂತ ಜಾಗಕ್ಕೆ, ಆ ಮಗುವನ್ನ ಕರ್ಕೊಂಬಂತ ಇದ್ದಂತ ಜಾಗಕ್ಕೆ ಆತ ನೇರ ಬರ್ತಾನೆ. ಬಂದು ನೋಡಿದಂತ ಸಂದರ್ಭದಲ್ಲಿ ಆತ ಬಾಗಿಲನ್ನ ತಳ್ಳಿ ನೋಡಿದಂತ ಸಂದರ್ಭದಲ್ಲಿ ಆಕೆ ಬಾಗಿಲು ಓಪನ್ ಇರುತ್ತೆ, ಜೊತೆಗೆ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಜೊತೆಗೆ ಅಲ್ಲಿ ಫ್ರಿಡ್ಜ್ನಿಂದ ಒಂದಷ್ಟು ಮೃತದೇಹದಿಂದ ಒಂದಷ್ಟು ದ್ರಾವಣ ಹೊರ ಬರ್ತಾ ಇರುತ್ತೆ, ಅದಕ್ಕೆ ಹುಳುಗಳು ಕೂಡ ಬಿದ್ದಿರುತ್ತೆ. ಆ ಸಂದರ್ಭದಲ್ಲಿ ಆತ ಕೂಡಲೇ ಹೋಗಿ ಫ್ರಿಡ್ಜ್ ಅನ್ನ ತೆಗೆದು ನೋಡಿದಂತ ಸಂದರ್ಭದಲ್ಲಿ ಆಕೆ ಕೊಲೆ ಆಗಿರುವಂತ ವಿಚಾರ ಗೊತ್ತಾಗುತ್ತೆ. ಆರೋಪಿಯೊಬ್ಬ ಏನು ಮಹಾಲಕ್ಷ್ಮಿಯನ್ನ 30 ಪೀಸ್ಗಳಾಗಿ ಕಟ್ ಮಾಡಿ ಫ್ರಿಡ್ಜ್ನಲ್ಲಿ ಕಟ್ಟಿ ಇಟ್ಟಿದ್ದ. ಸುಮಾರು 165 ಲೀಟರ್ನ ಒಂದು ಸಿಂಗಲ್ ಡೋರ್ ಫ್ರಿಡ್ಜ್ ಏನಿತ್ತು ಅದರಲ್ಲಿ ತರಕಾರಿ ಜೋಡಿಸಿ ಇಡೋ ರೀತಿಯಲ್ಲಿ ಆತ ಮೃತದೇಹವನ್ನ ಇಟ್ಟಿದ್ದ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಈಗಾಗಲೇ ಏನು ಘಟನಾ ಸ್ಥಳಕ್ಕೆ ವೈಯಾಲಿಕಾವಲ್ ಪೊಲೀಸರು ಭೇಟಿಯನ್ನ ಕೊಟ್ಟು ಈಗಾಗಲೇ ಪರಿಶೀಲನೆ ಮಾಡಲಾಗ್ತಾ ಇರುವಂತದ್ದು. ಜೊತೆಗೆ ಆಕೆಯ ಮೃತದೇಹವನ್ನ 30 ಪೀಸ್ಗಳಾಗಿ ಮಾಡಿರುವ ಹಿನ್ನೆಲೆಯಲ್ಲಿ ವೈದ್ಯರ ಒಂದಷ್ಟು ಅಂದ್ರೆ ಯಾವ ರೀತಿಯಾಗಿ ಮರಣೋತ್ತರ ಪರೀಕ್ಷೆ ನಡೆಸಬೇಕು ಅಂತೇಳಿ ಈಗಾಗಲೇ ಬೋರಿಂಗ್ ಆಸ್ಪತ್ರೆಯಿಂದ ಕೂಡ ಆ ವೈದ್ಯರನ್ನ ಕರೆಸಿರುವಂತದ್ದು. ಜೊತೆಗೆ FSL ತಂಡ ಕೂಡ ಈಗಾಗಲೇ ಪರಿಶೀಲನೆ ಮುಂದಾಗಿ.
ಓಕೆ ಹರೀಶ್, ಹಾಗೆ ಸಂಪರ್ಕದಲ್ಲಿರಿ.
ಶೇಖರ್ ಅವರು ಈಗಾಗಲೇ ಅವರ ನೇತೃತ್ವದಲ್ಲಿ ಆರೋಪಿಗಳನ್ನ.
ಘಟನಾ ಸ್ಥಳಕ್ಕೆ ಈಗ ಮಹಾಲಕ್ಷ್ಮಿಯ ಪತಿ ಹುಕುಂ ಸಿಂಗ್ ರಾಣಾ ಅವರನ್ನ ಕರೆಸಿ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸರು. ಮಹಾಲಕ್ಷ್ಮಿ ಕುಟುಂಬಸ್ಥರನ್ನ ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಖುದ್ದು ಕೇಂದ್ರ ವಿಭಾಗದ ಡಿಸಿಪಿ ಶೇಖರ್ ಅವರಿಂದಲೇ ವಿಚಾರಣೆ ಆಗ್ತಾ ಇದೆ. ಕೊನೆಯದಾಗಿ ಯಾವಾಗ ಹೆಂಡತಿಯನ್ನ ಭೇಟಿ ಮಾಡಿದ್ರಿ ಅಂತ ಪತಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಯಾಕ್ ಗಂಡ ಹೆಂಡತಿ ದೂರ ದೂರ ಇದ್ದೀರಾ? ಮಹಾಲಕ್ಷ್ಮಿ ಗಂಡನನ್ನ ಪ್ರಶ್ನಿಸ್ತಾ ಇದ್ದಾರೆ ಪೊಲೀಸರು. ಹೀಗೆ ಕೊನೆಯದಾಗಿ ಯಾವಾಗ ಭೇಟಿ ಮಾಡಿದ್ರಿ, ಯಾವಾಗ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ರು, ಯಾಕೆ ನೀವಿಬ್ರು ದೂರ ದೂರ ಆಗಿದ್ರಿ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಪೊಲೀಸರು ಈಗ ಕೇಳ್ತಾ ಇದ್ದಾರೆ ಮಹಾಲಕ್ಷ್ಮಿ ಗಂಡನಿಗೆ.
ಘಟನಾ ಸ್ಥಳದಲ್ಲಿ ಈಗ ಮಹಾಲಕ್ಷ್ಮಿ ಪತಿ ಹುಕುಂ ಸಿಂಗ್ ರಾಣಾ ಅವರ ವಿಚಾರಣೆ ನಡೀತಾ ಇದೆ. ಇಬ್ರದ್ದು ಡಿವೋರ್ಸ್ ಆಗಿತ್ತು, ಆದ್ರೆ 4 ವರ್ಷದ ಮಗು ಇದ್ದಿದ್ರಿಂದಾಗಿ ತಾಯಿಯನ್ನ ಆಗಾಗ ಭೇಟಿ ಮಾಡೋದಕ್ಕೆ ಅವಕಾಶ ಇತ್ತು. ಹಾಗಾಗಿನೇ ಮಗು ಕರ್ಕೊ ಬಂದು ತಾಯಿಯನ್ನ ಭೇಟಿ ಮಾಡಿಸ್ತಾ ಇದ್ರು. ಈಗ ಕೊಲೆ ಆಗಿದೆ ಮಹಾಲಕ್ಷ್ಮಿದು. ಹಾಗಾಗಿ ಯಾವತ್ ನೀವು ಕೊನೆಯದಾಗಿ ಬಂದ್ ಭೇಟಿ ಆಗಿದ್ರಿ, ಯಾವಾಗ ಸಂಪರ್ಕಕ್ಕೆ ಸಿಕ್ಕಿದ್ರು ನಿಮಗೆ ಈ ವಿಚಾರ ಯಾವಾಗ ಗೊತ್ತಾಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಈಗ ಪೊಲೀಸರು ಕೇಳ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಈಗ ಮಹಾಲಕ್ಷ್ಮಿ ಅವರ ಪತಿಯನ್ನ ಕರೆಸಿ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಅವರಿಂದ ಏನು ಉತ್ತರಗಳು ಬರ್ತಾ ಇದೆ?
ಖಂಡಿತವಾಗಿ ಪ್ರಗತಿ, ಈಗಾಗಲೇ ಮಹಾಲಕ್ಷ್ಮಿ ಕುಟುಂಬಸ್ಥರು ಜೊತೆಗೆ ಆಕೆಯ ಪತ್ನಿಯನ್ನು ಕೂಡ ಈಗಾಗಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಕರೆಸಿರುವಂತದ್ದು. ಖುದ್ದು ಕೇಂದ್ರ ವಿಭಾಗದ DCP Shekhar ಅವರು ಈಗಾಗಲೇ ಪತಿಯನ್ನ ವಿಚಾರಣೆ ಇರುವಂತದ್ದು. ಸದ್ಯಕ್ಕೆ ನಾನಿದೀಗ ಘಟನಾ ಸ್ಥಳದಲ್ಲಿ ಇದ್ದೇನೆ, ನೋಡ್ತಾ ಇರ್ಬೋದು. ಈಗಾಗಲೇ ಏನು ಇಲ್ಲೇ ವೈಯಾಲಿಕಾವಲ್ ಪೊಲೀಸರು ಮುಕ್ಕಾಮನ ಹೂಡಿರುವಂತದ್ದು. ಜೊತೆಗೆ ಏನು ಶೇಷಾದ್ರಿಪುರಂನ ACP ಆದಂತವರು, ಜೊತೆಗೆ ಕೇಂದ್ರ ವಿಭಾಗದ DCP Shekhar ಅವರು ಕೂಡ ಈ ಒಂದು ಘಟನಾ ಸ್ಥಳದಲ್ಲಿ ಈಗಾಗಲೇ ಮೊಕ್ಕಾಂ ಹೂಡಿರುವಂತದ್ದು. ಅಂದ್ರೆ ಇದು ಅತ್ಯಂತ ಬ್ರೂಟಲ್ ಮರ್ಡರ್. ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಕೊಲೆ ಆಗಿರ್ಲಿಲ್ಲ. ಯಾಕಂದ್ರೆ ಮೃತದೇಹವನ್ನ 30 ಪೀಸ್ಗಳನ್ನಾಗಿ ಕಟ್ ಮಾಡಿ ಆರೋಪಿ ಫ್ರಿಡ್ಜ್ ನಲ್ಲಿ ಇಟ್ಟಿರುವಂತದ್ದು. ಹೀಗಾಗಿಯೇ ಈ ಒಂದು ಗಂಭೀರ ಪ್ರಕರಣ ಆಗಿರೋ ಕಾರಣದಿಂದಾಗಿ ಎಲ್ಲ ಅಧಿಕಾರಿಗಳು ಈಗಾಗಲೇ ಇಲ್ಲಿ ಸ್ಥಳದಲ್ಲಿ ಮೊಕ್ಕಾಂ ಹೂಡಿರುವಂತದ್ದು. ಜೊತೆಗೆ ಈಗಾಗಲೇ ಆ ಮಹಾಲಕ್ಷ್ಮಿ ಪತಿ ಹುಕುಂ ಸಿಂಗ್ ರಾಣಾರನ್ನ ಕೂಡ ಈಗಾಗಲೇ ಪೊಲೀಸರು ಘಟನಾ ಸ್ಥಳಕ್ಕೆ ಕರೆಸಿ ವಿಚಾರಣೆಯನ್ನ ಮಾಡಲಾಗ್ತಾ ಇರುವಂತದ್ದು. ಯಾವಾಗ ನೀವು ಕೊನೆಯದಾಗಿ ಭೇಟಿಯಾಗಿದ್ವಿ, ಜೊತೆಗೆ ಏನಾದ್ರೂ ಇಬ್ಬರ ನಡುವೆ ಜಗಳ ಆಗಿತ್ತಾ ಇತ್ತೀಚಿನ ದಿನಗಳಲ್ಲಿ, ಈ ರೀತಿಯಾದಂತಹ ಒಂದಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸಿ ಕೂಡ ಪತಿಯನ್ನ ವಿಚಾರಣೆ ಮಾಡಿರುವಂತದ್ದು. ಜೊತೆಗೆ ಏನೆಲ್ಲ ಅಂದ್ರೆ ಯಾವಾಗ ತಮಗೆ ಕಾಂಟ್ಯಾಕ್ಟ್ಗೆ ಸಿಕ್ಕಿದ್ರು, ಜೊತೆಗೆ ಎಷ್ಟು ದಿನಗಳ ಹಿಂದೆ ನಿಮಗೆ ಕರೆ ಮಾಡಿದ್ರು, ಏನಾದ್ರೂ
ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆ ಘಟನೆಗೆ ನಿಖರವಾದ ಕಾರಣ ಏನು, ಆರೋಪಿ ಯಾರು, ಈ ಕುರಿತಾದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಈಗಾಗಲೇ ಕುಟುಂಬಸ್ಥರ ವಿಚಾರಣೆಯನ್ನ ಈಗಾಗಲೇ ಪೊಲೀಸರು ಸ್ಥಳದಲ್ಲೇ ಮಾಡ್ತಾ ಇರುವಂತದ್ದು. ಪ್ರಗತಿ.
ಎಸ್ ಹರೀಶ್, ಹಾಗೆ ಸಂಪರ್ಕದಲ್ಲಿರಿ.
ಪ್ರಗತಿ.
ಇನ್ನು ಮಹಾಲಕ್ಷ್ಮಿ ಅವರ ಪತಿ ಕೆಲಸ ಮಾಡ್ತಾ ಇದ್ದಿದ್ದೆಲ್ಲಿ? ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ಕೆಲಸ ಮಾಡ್ತಾ ಇದ್ದ ಮಹಾಲಕ್ಷ್ಮಿ ಪತಿ. ಈಗಾಗಲೇ ಪತಿಯಿಂದ ಡಿವೋರ್ಸ್ ಅನ್ನ ಸಹ ಪತ್ನಿ ಮಹಾಲಕ್ಷ್ಮಿ ಪಡೆದುಕೊಂಡಿದ್ದಾರೆ. ಇಬ್ಬರಿಗೂ ಇದೇ 4 ವರ್ಷದ ಮಗು. ಆ ಮಗುವನ್ನ ಮೀಟ್ ಮಾಡಿಸೋದಕ್ಕೆ ಅಂತಾನೆ ಆಗಾಗ ರಾಣಾ ಅವ್ರು ಹೋಗ್ತಾ ಇದ್ರು ಪತ್ನಿಯನ್ನ ಮೀಟ್ ಮಾಡೋದಕ್ಕೆ. ಆಗಾಗ ಬಂದು ಮಗುವನ್ನ ಪತ್ನಿಗೆ ಭೇಟಿ ಮಾಡಿಸ್ತಾ ಇದ್ರು. ಹಲವು ದಿನದಿಂದ ಪತಿ ಕರೆ ಮಾಡಿದ್ರು, ರೆಸ್ಪಾನ್ಸ್ ಮಾಡಿರ್ಲಿಲ್ಲ ಮಹಾಲಕ್ಷ್ಮಿ. ಇವತ್ತು ಪತಿ ಬಂದು ಬಾಗಿಲು ತೆರೆದು ನೋಡಿದಾಗ ಘಟನೆ ಬೆಳಕಿಗೆ ಬಂದಿದೆ. ಬಾಗಿಲು ತೆರೆದಾಗ ಫ್ರಿಡ್ಜ್ನಿಂದ ಹೊರ ಬರ್ತಾ ಇತ್ತು ಹುಳುಗಳು. ಸುಮಾರು 10ರಿಂದ 15 ದಿನಗಳ ಹಿಂದೆಯೇ ಕೊಲೆ ನಡೆದಿರುವಂತಹ ಶಂಕೆ ಸಹ ವ್ಯಕ್ತ ಆಗ್ತಾ ಇದೆ. 30ಕ್ಕೂ ಹೆಚ್ಚು ತುಂಡುಗಳನ್ನಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಡಲಾಗಿತ್ತು. ಇವತ್ತು ಪತಿ ಯಾಕೆ ಮೊಬೈಲ್ ಗೆ ಕಾಲ್ ಮಾಡಿದ್ರು ಸಹ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ನೇರವಾಗಿ ಮನೆಗೆ ಬಂದು ನೋಡಿದ್ರೆ, ಬಾಗಿಲ್ ತೆರೆದು ನೋಡ್ತಾರೆ ಫ್ರಿಡ್ಜ್ನ ಬಾಗಿಲನ್ನ, ಏನೋ ಸ್ಮೆಲ್ ಬರ್ತಾ ಇದೆ ಅಂತ. ಆಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಸುಮಾರು 10ರಿಂದ 15 ದಿನಗಳ ಹಿಂದೆನೆ ಕೊಲೆ ನಡೆದಿರುವಂತಹ ಶಂಕೆ ಹೀಗಾಗಿ ವ್ಯಕ್ತವಾಗ್ತಾ ಇದೆ. ಸೆಪ್ಟೆಂಬರ್ 2ನೇ ತಾರೀಕೆ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ನಿರಂತರವಾಗಿ ಕರೆ ಮಾಡಿದ್ದಾರೆ, ರೆಸ್ಪಾನ್ಸ್ ಮಾಡಿಲ್ಲ. ಕುಟುಂಬಸ್ಥರು ಕರೆ ಮಾಡಿದಾಗ ಯಾವಾಗ ಸ್ವಿಚ್ ಆಫ್ ಅಂತ ಬರೋಕ್ ಸ್ಟಾರ್ಟ್ ಆಯ್ತು. ನಂತರ ಗಂಡನೇ ನೇರವಾಗಿ ಮನೆಗೆ ಹೋಗಿ ನೋಡಿದಾಗ ಕೊಲೆ ಆಗಿರುವಂತಹ ವಿಚಾರ ಗೊತ್ತಾಗಿದೆ. ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ಮಹಾಲಕ್ಷ್ಮಿ ಪತಿ ಕೆಲಸ ಮಾಡ್ತಾ ಇರ್ತಾರೆ. ಸಿಲಿಕಾನ್ ಸಿಟಿಯಲ್ಲಿ ಒಂಟಿ ಮಹಿಳೆಯ ಬರ್ಬರ ಹತ್ಯೆ ಆಗಿದೆ. ಕಳೆದ 2 ದಿನಗಳಿಂದ ಮನೆಯಿಂದ ವಾಸನೆ ಬರ್ತಾ ಇತ್ತು. 165 ಲೀಟರ್ ಫ್ರಿಡ್ಜ್ನಲ್ಲಿ ಶವ ಇಟ್ಟು ಪರಾರಿಯಾಗಿದ್ದಾನೆ ಹಂತಕ. ಮಹಿಳೆಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿದ್ದಾನೆ ಹಂತಕ. ಎಫ್ಎಸ್ಎಲ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸ್ಥಳದಲ್ಲೇ ಈಗ ಕೇಂದ್ರ ವಿಭಾಗದ ಡಿಸಿಪಿ ಶೇಖರ್ ಅವರು ಬೀಡು ಬಿಟ್ಟಿದ್ದಾರೆ. ಅಲ್ಲಿ ಪರಿಶೀಲನೆ ಆಗ್ತಾ ಇದೆ, ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಮೃತ ಮಹಿಳೆಯ ಪತಿಯನ್ನ ಕರೆಸಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. 5 ತಿಂಗಳ ಹಿಂದಷ್ಟೇ ಬಾಡಿಗೆಗೆ ಮಹಾಲಕ್ಷ್ಮಿ ಬಂದಿರ್ತಾರೆ. ನೇಪಾಳ ಮೂಲದ ದಂಪತಿ, 4 ವರ್ಷದ ಮಗು ಸಹ ಇದೆ ಇವರಿಗೆ. ಡಿವೋರ್ಸ್ ಆಗಿರುತ್ತೆ. ಜಯರಾಮ್ ಎಂಬುವರಿಗೆ ಸೇರಿದಂತಹ ಮನೆಯಲ್ಲಿ ಮಹಾಲಕ್ಷ್ಮಿ 5 ತಿಂಗಳ ಹಿಂದೆ ಅಷ್ಟೇ ಬಂದು ಬಾಡಿಗೆಗಿರ್ತಾರೆ. ಕೆಲಸಕ್ಕೂ ಸಹ ಹೋಗ್ತಾ ಇರ್ತಾರೆ. ಕಳೆದ 2 ದಿನಗಳಿಂದ ಅವ್ರೇನ್ ವಾಸ ಇದ್ರು ಆ ಮನೆಯಲ್ಲಿ ವಾಸನೆ ಬರ್ತಾ ಇತ್ತು. ಹಾಗಾಗಿ ಪರಿಶೀಲನೆ ಮಾಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಹರೀಶ್, ಈಗ ಸ್ಥಳದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ? ಎಫ್ಎಸ್ಎಲ್ ಅಧಿಕಾರಿಗಳು ಬಂದಿದ್ದಾರೆ.
ಪ್ರಗತಿ, ಖಂಡಿತವಾಗಿ ಈಗಾಗಲೇ ಸ್ಥಳದಲ್ಲಿ FSL ಅಧಿಕಾರಿಗಳು, scene of crime office SOCO team ಜೊತೆಗೆ ಈಗಾಗಲೇ ಬೋರಿಂಗ್ ಆಸ್ಪತ್ರೆಯ ವೈದ್ಯರು, ಜೊತೆಗೆ ವೈಯಾಲಿಕಾವಲ್ ಪೊಲೀಸರು ಎಲ್ಲರೂ ಸಹ ಈಗಾಗಲೇ ಸ್ಥಳದಲ್ಲಿ ಮೊಕ್ಕಾಂ ಹೂಡಿರುವಂತದ್ದು. ನಿರಂತರವಾಗಿ ಏನು ಮೃತದೇಹವನ್ನ ಯಾವ ರೀತಿಯಾಗಿ ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಬೇಕು, ಯಾಕಂದ್ರೆ ಮೃತದೇಹವನ್ನ 30 ಪೀಸ್ಗಳನ್ನಾಗಿ ಆರೋಪಿ ಕಟ್ ಮಾಡಿದ್ದಾನೆ. ಹೀಗಾಗಿ ಆ ಒಂದು ಏನು ಪ್ರಾಥಮಿಕ ಹಂತದ ಕ್ರೈಮ್ ಸೈನ್ ಅನ್ನ ಹೇಗೆ, ಕ್ರೈಮ್ ಆಫ್ ಸೀನ್ ಅನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ಬೇಕು, ಜೊತೆಗೆ ಆರೋಪಿ ಏನಾದ್ರೂ ಕುರುಹುಗಳನ್ನ ಬಿಟ್ಟೋಗಿದ್ದೇನಾ, ಈ ಎಲ್ಲದರ ಕುರಿತು ಈಗಾಗ್ಲೇ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಜೊತೆಗೆ ಆಕೆಯ ಮೊಬೈಲ್ ಯಾವಾಗಿಂದ ಸ್ವಿಚ್ ಆಫ್ ಆಗಿದೆ, ಜೊತೆಗೆ ಆಕೆಗೆ ಎಷ್ಟೊತ್ತಿಗೆ ಕರೆ ಬಂತು, ಯಾವಾಗಿಂದ ಆಕೆ ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿದ್ಲು, ಈ ಎಲ್ಲಾ ಮಾಹಿತಿಗಳು ಅಂದ್ರೆ ಕೊನೆಯದಾಗಿ ಆರೋಪಿಗೆ ಯಾವಾಗ ಯಾರು ಕರೆ ಮಾಡಿದ್ರು, ಎಷ್ಟು ಆತನ ಜೊತೆ ಎಷ್ಟು ಸಮಯ ಆತನ ಜೊತೆಗೆ ಮಾತನಾಡಿದ್ರೆ, ಈ ಎಲ್ಲವನ್ನು ಕೂಡ ಈಗಾಗ್ಲೇ ಪೊಲೀಸರು ಏನು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಈಗಾಗ್ಲೇ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷ ತನಿಖಾ ತಂಡವನ್ನು ಕೂಡ ಡಿಸಿಪಿ ಏನು ಕೇಂದ್ರ ಡಿಸಿಪಿ ರಚನೆ ಮಾಡಿರುವಂತದ್ದು. ಎಸಿಪಿ ನೇತೃತ್ವದಲ್ಲಿ ಈಗಾಗ್ಲೇ ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಖುದ್ದು ಡಿಸಿಪಿ ಶೇಖರ್ ಅವರೇ ಸ್ಥಳದಲ್ಲಿ ಮೊಕ್ಕಾಂ ಹೂಡಿ ಅವರ ಕುಟುಂಬಸ್ಥರನ್ನ ವಿಚಾರಣೆ ಮಾಡ್ಲಾಗ್ತಾ ಇರುವಂತದ್ದು. ಜೊತೆಗೆ ಈ ಏನ್ ಆತ ಪತ್ನಿ ಹುಕುಂ ಸಿಂಗ್ ರಾಣಾ ಜೊತೆಗೆ ಅಲಿಯಾಸ್ ಹೇಮಂತ್ ದಾಸ್ ಏನಿದ್ದ, ಈತ ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ಆತ ಕೆಲಸ ಮಾಡ್ತಾ ಇದ್ದ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಇಬ್ರಿಗೂ ಸಹ ಡಿವೋರ್ಸ್ ಆಗಿತ್ತು, 4 ವರ್ಷದ ಮಗು ಕೂಡ ಇತ್ತು. ಹೀಗಾಗಿ ಆತ ಡಿವೋರ್ಸ್ ಆದ್ರೂ ಕೂಡ ಪತ್ನಿಯನ್ನ ಆಗಾಗ ಕರೆದುಕೊಂಡು ಬಂದು ಇಲ್ಲಿ ಆ ಪತ್ನಿಗೆ ಮಗುವನ್ನ ಭೇಟಿ ಮಾಡಿಸಿ ಹೋಗ್ತಾ ಇದ್ದ ಅನ್ನುವಂತ ವಿಚಾರಗಳು ಗೊತ್ತಾಗ್ತಾ ಇರುವಂತದ್ದು. ಆದ್ರೆ ಸೆಪ್ಟೆಂಬರ್ 2ನೇ ತಾರೀಕಿಂದ ಆಕೆಯ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಹೀಗಾಗಿಯೇ ಆತ ನಿರಂತರವಾಗಿ ಕರೆ ಮಾಡ್ತಾ ಇರ್ತಾನೆ. ಆದ್ರೆ ಆಕೆ ಸ್ವಿಚ್ ಆಫ್ ಆಗಿರೋ ಕಾರಣದಿಂದಾಗಿ ಆಕೆಯ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಹೀಗಾಗಿ ಆಕೆಯನ್ನ ಸಂಪರ್ಕ ಮಾಡೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಹೀಗಾಗಿ ಆತ ವೆಯ್ಟ್ ಮಾಡಿ ಅಂದ್ರೆ ತುಂಬಾ ಸುಮಾರು ದಿನಗಳಿಂದ ಅಂದ್ರೆ 3-4 ದಿನಗಳಿಂದ ನಿರಂತರವಾಗಿ ಕಾಲ್ ಮಾಡಿದಾನೆ. ಆದ್ರೆ ಆಕೆ ಸ್ವಿಚ್ ಆಫ್ ಬರ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ನೇರವಾಗಿ ಇಲ್ಲಿ ಆಕೆಯ ಮನೆ ಬಳಿ ಬಂದಿದ್ದಾನೆ. ಬಂದು ಬಾಗಿಲು ತೆರೆದಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ದ್ರಾವಣದ ರೀತಿ ಹರಿದು ಬಂದಿರುತ್ತೆ, ಅದರಲ್ಲಿ ಹುಳಗಳು ಕೂಡ ಬಿದ್ದಿರುತ್ತೆ. ಆ ನಂತರ ಆತ ಫ್ರಿಡ್ಜ್ನ ಬಳಿ ಹೋಗಿ ನೋಡಿದಂತಹ ಸಂದರ್ಭದಲ್ಲಿ ಆತ 30 ಪೀಸ್ಗಳನ್ನಾಗಿ ಕಟ್ ಮಾಡಿ ಮೃತದೇಹವನ್ನ ಫ್ರಿಡ್ಜ್ ನಲ್ಲಿ ತರಕಾರಿ ಜೋಡಿಸಿಟ್ಟಿದ್ದ ರೀತಿಯಲ್ಲಿ ಆತ ಜೋಡಿಸಿಟ್ಟಿರ್ತಾನೆ.
Okay,
ಅದು ಕೂಡಲೇ ಅಲ್ಲಿಂದ ಆತನ ಪತ್ನಿ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾನೆ. ಅದಾದ ನಂತರ ಈ ಕೊಲೆ ಪ್ರಕರಣ ಬಯಲಿಗೆ ಬರುತ್ತೆ. ಪ್ರಗತಿ.
Thank you Harish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.